ಒಂದ್ 2-3 ಬಾರಿ ಆಯ್ತು, ನನಗೂ ಕೂಡ ಹಾಗೆ ಆಯ್ತು.
ಅಂದ್ರೆ ಡಿಸ್ಕೌಂಟ್ ಹಾಕಿದ್ರು, ಕೆಲವೊಂದು ಡಿಸ್ಕೌಂಟ್ ಹಾಕಿರೋದೇನೆ. ಅವ್ರು ಆಷಾಢ ಮಾಸ ಇದ್ದಿದ್ರಿಂದ ಬೆಲ್ಲ ತಗೊಳೋದಕ್ಕೆ ಅಂತ ಬಂದ್ರು, ಸರಿ ಅಂತ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಗಂಟೆ ಸುಮಾರು 10:30. ಹೊರಗಡೆ ಹೊರಟಿದ್ದೀನಿ, ಇಲ್ಲೇ ಒಂದ್ ರೌಂಡ್ ಹೋಗಿ ಬರುವ ಅಂತ ಹೇಳ್ಬಿಟ್ಟು. ತುಂಬಾ ದಿನ ಆಗಿತ್ತಲ್ವಾ ಮನೆಯಲ್ಲಿ ಇದ್ದು ಇದ್ದು, ನನಗೂ ಕೂಡ ಬೇಜಾರ್ ಬರ್ತಾ ಇತ್ತು. ಹಾಗಾಗಿ ಒಂದ್ ರೌಂಡ್ ಹೋಗಿ ಬರುವ ಅಂತ. ವಿಂಡೋ ಎಲ್ಲ ಸ್ವಲ್ಪ ಓಪನ್ ಇಟ್ಟಿದ್ದೀನಿ. <laughs> ಯಾಕೆ ಓಪನ್ ಇಟ್ಟಿರೋದು ರೀ? ಗಾಡಿ ಎಲ್ಲ ಸ್ವಲ್ಪ ಬಿಸಿ ಬಿಸಿ ಆಗಿತ್ತು. ಇವತ್ತು ಮಳೆ ಇಲ್ಲ, ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ. ಇವಾಗ ಮೊದ್ಲಿಗೆ ಹೊರಟಿರೋದು ಎಲ್ಲಿಗೆ ಅಂತಂದ್ರೆ ಮಂಕಿಗೆ, ಮಂಕಿ ಖುಷಿ ಸೆಲೆಕ್ಷನ್ಗೆ ಹೋಗಿ ಬರುವ ಅಂತ. ಅದಕ್ಕಿಂತ ಈಚೆ ಅಂದ್ರೆ ಇಲ್ಲಿ ಹೊನ್ನಾವರದಿಂದ ಹೋಗ್ತಾ ಮೊದ್ಲಿಗೆ ಸಿಗ್ತದೆ. ಈ ಕಾಸರಗೋಡು ಯಾಪ್ ತೋಟ ಹತ್ರ ಒಂದು ಅಂಗಡಿ ಇದೆ ಆಯ್ತಾ. ಈ ನೀರ್ ಬೆಲ್ಲ ಎಲ್ಲ ತುಂಬಾ ಚೆನ್ನಾಗಿ ಸಿಗ್ತದೆ. ಆದ್ರೆ ನಾವು ಬಾಟಲ್ ತಗೊಂಡು ಹೋಗ್ಬೇಕು. ಆ ಕಡೆ ಸಿದ್ದಾಪುರ್, ಸಿರ್ಸಿ ಆ ಕಡೆ ರೆಡಿ ಆಗಿದ್ದಂತಹ ಬೆಲ್ಲನ ಮಾರಾಟ ಮಾಡ್ತಾರೆ ಅಂಗಡಿನಲ್ಲಿ. ಲಾಸ್ಟ್ ಟೈಮ್ ಒಮ್ಮೆ ನಾನು ಖರೀದಿ ಮಾಡ್ಕೊಂಡು ಹೋಗಿದ್ದೆ, ತುಂಬಾ ಚೆನ್ನಾಗಿತ್ತು. ನೀರ್ ಬೆಲ್ಲ ತಗೊಂಡೋಗಿದ್ದೆ. ಈ ಬಾರಿ ಗೊಜ್ಜು ಬೆಲ್ಲ ತಗೊಂಡು ಹೋಗ್ಬೇಕು ಅಂತ ಟ್ರೈ ಮಾಡೋಣ ಅಂತ ಅಲ್ಲ ರೀ, ನೋಡುವ ಅಂತ. ಇವಾಗ ಮೊದ್ಲಿಗೆ ಖುಷಿ ಸೆಲೆಕ್ಷನ್ ಹೋಗುವ ಅಂತ ನೋಡೋಣ. ತುಂಬಾ ದಿನ ಆಯ್ತಲ್ವಾ, ಹೀಗೆ ನನಗೂ ಕೂಡ ಬೇಜಾರು ಕಳೀತದೆ. ಹಾಗೆ ಒಂದೆರಡು ಕುರ್ತಾ ಕೂಡ ಬೇಕಾಗಿತ್ತು, ನೋಡುವ. ಸಾಮಾನ್ಯವಾಗಿ ಯಾವಾಗ್ಲೂ ಹೋದಾಗ ಒಳ್ಳೊಳ್ಳೆ ಕಲೆಕ್ಷನ್ ಅಲ್ಲಿ ಇದ್ದೇ ಇರ್ತದೆ, ನೋಡ್ಬೇಕು. ಆನ್ಲೈನ್ ಅಲ್ಲಿ ಒಂದ್ 2 ಬಾರಿ ಕುರ್ತಾ ತರಿಸಿದೆ ನಾನು ಸೆಟ್ಟು. ಕೆಲವೊಂದ್ ಬಾರಿ ಒಳ್ಳೆ ಬರ್ತದೆ, ಕೆಲವೊಂದ್ ಬಾರಿ ಒಳ್ಳೆ ಬರೋದಿಲ್ಲ. ಒಂದ್ 2-3 ಬಾರಿ ಆಯ್ತು, ನನಗೂ ಕೂಡ ಹಾಗೆ ಆಯ್ತು. ನಾನು ಮತ್ತೆ ವಿಡಿಯೋನಲ್ಲಿ ತೋರ್ಸೋದಕ್ಕೆ ಹೋಗ್ಲಿಲ್ಲ. ಕಾಟನ್ ಅಂತ ಹೇಳ್ಬಿಟ್ಟು ಈ ಪಾಲಿಸ್ಟರ್ ಬಟ್ಟೆ ಎಲ್ಲ ಬರ್ತದೆ ಅಲ್ವಾ ರೀ? ನಮ್ಮ ಮನೆಯವರು ಇಲ್ಲಿ ತುಂಬಾ ದಿನ ಆಗಿತ್ತಲ್ಲ ವಿಡಿಯೋನಲ್ಲಿ ಕಾಣಿಸ್ದೆ. ಎಲ್ಲಿ ಹೋಗಿದ್ರಿ? ಬಿಸಿನಾ?
ಮಳೆ ಬಂತು.
ಮಳೆ ಬಂತು. ನಮ್ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ. ತುಂಬಾ ಜನ ಹೇಳ್ತಿರ್ತಾರೆ ನಮ್ಮೂರಿಗೂ ಸ್ವಲ್ಪ ಕಳ್ಸಿ ವಿದ್ಯಾ ಅವ್ರೆ ಅಂತ. ನಮ್ಮ ಈ ಉತ್ತರ ಕನ್ನಡ ಕಡೆ ಹಾಗೇನೆ ಸಿಕ್ಕಾಪಟ್ಟೆ ಮಳೆ ಇರ್ತದೆ. ಈ ಮಂಗಳೂರು ಕಡೆನೂ ಅಲ್ವಾ ರೀ? ಅದು ದಕ್ಷಿಣ ಕನ್ನಡ ಬರ್ತದೆ, ಆದ್ರೂ ಮಳೆ. ನೋಡ್ವಾ, ಹಾಗೆ LIC office ಹೋಗ್ಬೇಕಿತ್ತು, ಇನ್ನ ಒಂದೆರಡು ಕಡೆ ಹೋಗ್ಬೇಕು, ನೋಡೋಣ ಎಲ್ಲೆಲ್ಲಿ ಹೋಗ್ಬೋದು. ಇನ್ನ ತುಂಬಾ ಜನ ಕೇಳ್ತಿದ್ರು ಅಮ್ಮನ ಮನೆಗೆ ಯಾವಾಗ ಹೋಗ್ತೀರಿ ಅಂತ. ಅಮ್ಮನ ಮನೆಗೆ ಹೋಗೋದು ಅದಕ್ಕೆ ಲಕ್ಷ್ಮೀ ಪೂಜೆ ಮಾಡ್ತಾರಲ್ವಾ ಆವಾಗ್ಲೇನೆ. ಮತ್ತೆ ಇಷ್ಟು ಬೇಗ ಇಲ್ಲ, ಇನ್ನೇನು ಶ್ರಾವಣ ಮಾಸನೇ, ಜಾಸ್ತಿ ದಿನ ಏನಿಲ್ಲ, ಆವಾಗ್ಲೇ ಹೋಗ್ಬೇಕು. ಹೋಗಿ ಬರೋದಕ್ಕೆಲ್ಲ ಆಗೋದಿಲ್ಲ ಇವಾಗ, ಅಂದ್ರೆ ಸಿಕ್ಕಾಪಟ್ಟೆ ರೋಡೆಲ್ಲ ಹಾಳಾಗಿರ್ತದಲ್ವಾ. ಟೂ ವೀಲರ್ ಅಲ್ಲಿ ಹೋಗಿ ಬರ್ತೀನಿ ಅಂತಂದ್ರೆ ಸುಸ್ತಾಗ್ತದಲ್ಲ ರೀ, ಸುಸ್ತು, ಸುಮ್ಮನೆ ಸುಸ್ತು ಮಾಡ್ಕೊಳೋದಕ್ಕೆ ಹೋಗಿ.
ಅಲ್ಲ, ಟೂ ವೀಲರ್ ತಗೊಂಡು ಹೋಗುದೇ ಹೀಗೆ.
ಇವಾಗ ಕಾರೆಲ್ಲ ತಗೊಂಡು ಹೋಗೋದಕ್ಕಾಗುದಿಲ್ಲ. ತಕೊಂಡು ಹೋದ್ರೂ ಕಾರ ರಾಶಿ ದೂರ ಇಟ್ಟು ನಡ್ಕೊಂಡು ಹೋಗ್ಬೇಕು. ಹಿಂಗೆಲ್ಲ ಇದೆ ಕತೆ. ನೀವು ಕೇಳ್ತಿರ್ತೀರಿ ಯಾಕೆ ಹೋಗ್ಲಿಲ್ಲ, ಯಾಕೆ ಹೋಗ್ತಿಲ್ಲ, ಯಾವಾಗ ಹೋಗ್ತೀರಿ ಅಂತೆಲ್ಲಾನು. ರೀಸನ್ಸ್ ಇರ್ತದೆ.
ನಾನು ಮೊದ್ಲಿಗೆ ಒಂದ್ ಕಡೆ ಹೋಗಿದ್ದೆ, ಸ್ವಲ್ಪ ಕೆಲ್ಸ ಇತ್ತು ಅಂತ. ಅಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಸರಿ ಅಂತ ಅಲ್ಲಿಂದ ಖುಷಿ ಸೆಲೆಕ್ಷನ್ ಕಡೆ ಹೊರಟ್ವಿ ಆಯ್ತಾ. ಇವತ್ತು ಎಲ್ಲಾ ಕಡೆನೂ ಮಳೆ ಇರ್ಲಿಲ್ಲ, ಕೆಲವೊಂದು ಕಡೆ ಮಳೆ ಇತ್ತು, ಕೆಲವೊಂದು ಕಡೆ ಬಿಸಿಲಿತ್ತು. ಈ ಗುಡುವಂತೆ ಸಮೀಪ ಎಲ್ಲ ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು. ಖುಷಿ ಸೆಲೆಕ್ಷನ್ ಬಂದು ಮಂಕಿ ಹತ್ರ ಇರುವಂತದ್ದು, Honnavar to Bhatkal route, main route ಇದೆ ಅಲ್ವಾ, ಅಲ್ಲೇ ಮಂಕಿ ರೋಡ್ ಪಕ್ಕನೇ ಇರುವಂತದ್ದು, ಗೋಲ್ ಸ್ಕೂಲ್ ಆಪೋಸಿಟ್ ಇದೆ ಆಯ್ತಾ. ಯಾರಾದ್ರೂ ಹೊಸಬರು ನೋಡ್ತಾ ಇದ್ರೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲ, ಇಲ್ಲಿ ಕೆಲವೊಂದು ಕುರ್ತಾ ಮೇಲೆ ಅಂದ್ರೆ ಡಿಸ್ಕೌಂಟ್ ಹಾಕಿದ್ರು. ಕೆಲವೊಂದು ಒಂದೊಂದೇ ಪೀಸ್ ಉಳ್ದಿತ್ತಲ್ವಾ, ಅಂತಹ ಕುರ್ತಾ ಎಲ್ಲ ತುಂಬಾ ಕಡಿಮೆ ರೇಟಿಗೆ ಹಾಕಿದ್ದಾರೆ. 1000 ರೂಪಾಯಿಗೆ 3 ಅಂತೆಲ್ಲ ಹೇಳ್ತಾ ಇದ್ರು. ನಾನ್ ಮೊದ್ಲಿಗೆ ನೋಡ್ದೆ ಒಂದೆರಡು, ನಂತರ ತುಂಬಾ ಲಾಂಗ್ ಆಯ್ತು ಬೇಡ ಅಂತ ಹೇಳ್ಬಿಟ್ಟು ಈ ಕಡೆ ಬಂದೆ. ಕೌಂಟರ್ ಅಲ್ಲಿ ಕುರ್ತಾ ಎಲ್ಲ ನೋಡುವ ಅಂತ ಹೇಳ್ಬಿಟ್ಟು. ಬಟ್ಟೆ ಏನು ಡ್ಯಾಮೇಜ್ ಇಲ್ಲ, ಒಳ್ಳೆ ಬಟ್ಟೆನೆ. ಆದ್ರೆ ಎಲ್ಲ ಒಂದೊಂದ್ ಪೀಸ್ ಇರೋದ್ರಿಂದ ಇದ್ರ ಮೇಲೆ ಡಿಸ್ಕೌಂಟ್ ಹಾಕಿದ್ದಾರೆ. 1000 ರೂಪಾಯಿಗೆ 3 ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಸೈಡ್ ಕಟ್ ಇಲ್ಲ, ಫುಲ್ ಈ ಅಂಬ್ರೆಲಾ ಕುರ್ತಾನೆ, ಲಾಂಗ್ ಕುರ್ತಾನೆ. ನಾನು ಸ್ವಲ್ಪ ನೋಡ್ದೆ, ಅಂದ್ರೆ ಸ್ವಲ್ಪ ಚಂದ ಚಂದ ಕಲರ್ ಎಲ್ಲ ನೋಡ್ದೆ, ಇಷ್ಟ ಆದ್ರೆ ಒಂದ್ ಖರೀದಿ ಮಾಡುವ ಅಂತ. ನಂತರ ಅನಿಸ್ತು ಇಷ್ಟು ಲಾಂಗ್ ಕುರ್ತಾ ಎಲ್ಲ ಬೇಕಾ ಅಂತ. ಅಲ್ಲಿಂದ ಸೀದಾ ಕೌಂಟರ್ಗೆ ಬಂದೆ. ಅಣ್ಣ ಹೇಳ್ತಾ ಇದ್ದೆ ಸ್ವಲ್ಪ ಒಳ್ಳೊಳ್ಳೆ ಕುರ್ತಾ ತೋರ್ಸಿ ಅಣ್ಣ ಅಂತ ಹೇಳಿ. ಇವೆಲ್ಲ ಡಿಸ್ಕೌಂಟ್ ಹಾಕಿರೋದೇನೆ ಅವರು. ಇವೆಲ್ಲ ಫ್ರೀ ಸೈಜ್ ಕುರ್ತಾ. ನಿಮ್ಗೆ ಇನ್ನ ಇದ್ರ ಮೇಲೆ ಡಿಸ್ಕೌಂಟ್ ಹಾಕಿ ಕೊಡ್ತಾರೆ. ಈ ಕಡೆಯವ್ರು ಯಾರಾದ್ರೂ ನೋಡ್ತಾ ಇದ್ರೆ ಖಂಡಿತ ವಿಸಿಟ್ ಮಾಡಿ ಆಯ್ತಾ. ಅಲ್ಲಿಂದ ಸೀದಾ ಮುಂದಕ್ ಬಂದೆ ಕೌಂಟರ್ಗೆ. ಅಣ್ಣ ಕುರ್ತಾ ಎಲ್ಲ ತೋರಿಸ್ತಾ ಇದ್ರು. ಮೊದ್ಲಿಗೆ ಇದೊಂದ್ ಕುರ್ತಾ ಲೈಕ್ ಆಯ್ತು, ಎತ್ತಿಟ್ಕೊಂಡೆ. ನಂತರ ಈ ಕುರ್ತಾನ ಖರೀದಿ ಮಾಡಿಲ್ಲ ನಾನು. ಮೊದ್ಲಿಗೆ ಚಂದ ಅಂತ ಅನ್ಸ್ತು, ನಂತರ ಬೇಡ ಅಂತ ಹಾಗೆ ಬಿಟ್ಟೆ ನಾನು. ಸ್ವಲ್ಪ ಗ್ರ್ಯಾಂಡ್ ಇರೋ ಕುರ್ತಾ ಖರೀದಿ ಮಾಡ್ಬೇಕು ಅಂತ ಹೋಗಿದ್ದಾಗಿತ್ತು. ಆದ್ರೆ ಅಲ್ಲಿ ಸ್ಟಾಕ್ ಇರ್ಲಿಲ್ಲ. ಅಂದ್ರೆ ಕುರ್ತಾ ಎಲ್ಲ ಇತ್ತು, ಸಿಂಪಲ್ ಕುರ್ತಾ ಎಲ್ಲ ಇತ್ತು. ಈ ಗ್ರ್ಯಾಂಡ್ ಕುರ್ತಾ ಇತ್ತು ಕೂಡ, ಆದ್ರೆ ನನ್ನ ಸೈಜ್ ಅಲ್ಲಿ ಇರ್ಲಿಲ್ಲ. ಎಂ ಸೈಜ್, ಎಸ್ ಸೈಜ್ ಅಲ್ಲೆಲ್ಲ ಇರ್ಲಿಲ್ಲ. ಎಲ್ಲ XL, XXL ಈ ತರದ್ರಲ್ಲಿ ಇತ್ತು. ಸರಿ ಸೆಟ್ ನೋಡುವ, ಚೆನ್ನಾಗಿದ್ಯಾ ಅಂತ ನೋಡುವ ಅಂತ ಅನ್ಕೊಂಡೆ. ಅಣ್ಣ ಹೇಳ್ತಾ ಇದ್ರು ಇವಾಗ ಆಷಾಢ ಮಾಸ ಇದ್ದಿದ್ರಿಂದ ಬಟ್ಟೆನ ಜಾಸ್ತಿ ಹಾಕಿಲ್ಲ ನಾವು, ಇವಾಗ ಬರ್ತದೆ ಇನ್ನ ಒಂದು ವೀಕ್ ಅಲ್ಲಿ ಎಲ್ಲಾನು ಕೂಡ ಬಟ್ಟೆ ಬರ್ತದೆ, ಆವಾಗ ಬರ್ರಿ ಅಂತ ಹೇಳ್ತಾ ಇದ್ರು. ಸೆಟ್ ಎಲ್ಲ ಬರೋದಿದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನ್ ಸೆಟ್ ಏನು ಖರೀದಿ ಮಾಡ್ಲಿಲ್ಲ. ಹೊಸದಾಗಿ ಸ್ಟಾಕ್ ಬಂದಾಗ್ಲೇ ಹೋದ್ರೆ ಆಯ್ತು ಅಂತ. ಇವತ್ತು ಒಂದ್ ಎರಡ್ ಮೂರ್ ಸಿಂಪಲ್ ಕುರ್ತಾನ ಖರೀದಿ ಮಾಡ್ದೆ. ತುಂಬಾ ಹೊತ್ತು ಸಮಯ ಹಿಡೀತು ನನ್ಗೆ ಇವತ್ತು ಕುರ್ತಾ ಖರೀದಿ ಮಾಡೋದಕ್ಕೆ. ಸೈಜಸ್ ಯಾವ್ದು ಅಷ್ಟು ಸರಿಯಾಗಿ ಸಿಕ್ಕಿರ್ಲಿಲ್ಲ, ಹಂಗಾಗಿ ಸ್ವಲ್ಪ ಸಮಯ ಹಿಡೀತು ಆಯ್ತಾ. ಹಾಗೆ ಈ ಸ್ಟ್ರೇಟ್ ಕಟ್ ಪ್ಯಾಂಟ್ ಇದ್ಯಾ ಅಂತ ಕೇಳ್ದೆ. ಸ್ಟ್ರೇಟ್ ಕಟ್ ಪ್ಯಾಂಟ್ ಸಿಕ್ಕಿಲ್ಲ ನನ್ಗೆ.
ಖುಷಿ ಸೆಲೆಕ್ಷನ್ ಅಲ್ಲಿ ಶಾಪಿಂಗ್ ಮಾಡಿದ್ವಿ, ಸ್ವಲ್ಪ ಬಟ್ಟೆ ಎಲ್ಲ ಖರೀದಿ ಮಾಡಿದ್ದಾಯ್ತು. ಇವಾಗ ಮನೆ ಕಡೆ ಪ್ರಯಾಣ. ಗಂಟೆ ಬೇರೆ 12 ಆಯ್ತು. ಮನೆಗೆ ಹೋಗೋಷ್ಟ್ರಲ್ಲಿ 12:30 ಅಲ್ಲ ರೀ, ಹಾಫ್ ಅನ್ ಅವರ್ ಬೇಕು.
ಹ್ಮ್.
ಸ್ವಲ್ಪ ಸಮಯ ಹಿಡೀತು.
ನಿಂಗೆ ಸಮಯ ಹಿಡಿತಲ್ಲ.
ನಮ್ಮನೆಯವ್ರಿಗೆ 2-3 ನಿಮಿಷದಲ್ಲಿ ಒಂದು ಟೀ ಶರ್ಟ್ ತಗೊಂಡ್ರು.
ಇವಾಗ ಸೀದಾ ಮನೆ ಕಡೆ ಹೊರಟ್ವಿ. ಇನ್ನ ಒಂದ್ ಎರಡ್ ಮೂರ್ ಕಡೆ ಹೋಗ್ಬೇಕಿತ್ತು, ಆದ್ರೆ ಟೈಮ್ ಬೇರೆ ಆಗಿತ್ತು. ನನ್ ಮನೆಗ್ ಬಂದು ಅಡ್ಗೆ ಕೂಡ ಮಾಡ್ಬೇಕಾಗಿತ್ತು. ಹಾಗೆ ನನ್ಗೂ ಹಶ್ವೆ ಆಗ್ತಾ ಇತ್ತು. ಸರಿ ನಾಳೆ ಯಾವತ್ತಾದ್ರೂ ಹೋದ್ರೆ ಆಯ್ತು, ಇವಾಗ ಸೀದಾ ಮನೆಗೆ ಹೋಗುವ ಅಂತ. ಅಲ್ಲಿಂದ ಬೆಲ್ಲ ತಗೊಳೋದಕ್ಕೆ ಅಂತ ಬಂದ್ವಿ. ಲಾಬ್ ತೋಟ ಹತ್ರ ಬೆಲ್ಲ ಕೂಡ ಖರೀದಿ ಮಾಡಿದ್ದಾಯ್ತು.
ಬೆಲ್ಲ ಖರೀದಿ, 2 ಕೆಜಿ ಬೆಲ್ಲ.
ಇವತ್ತು ಬರ್ತಾ ಸ್ವಲ್ಪನೂ ಮಳೆ ಇರ್ಲಿಲ್ಲ, ಎಲ್ಲೂ ಮಳೆ ಸಿಗ್ಲಿಲ್ಲ. ತುಂಬಾ ಚೆನ್ನಾಗಿ ಬಿಸ್ಲಿತ್ತು ಆಯ್ತಾ. ನನ್ಗೆ ಆಮೇಲೆ ಅನ್ಸ್ತಾ ಇತ್ತು ಟೂ ವೀಲರ್ ಅಲ್ಲಿ ಹೋಗ್ಬೋದಿತ್ತಲ್ವಾ ಅಂತ, ಆದ್ರೆ ಹೋಗ್ತಾ ಮಳೆ ಇತ್ತು. ಇನ್ನ ನಮ್ ಮನೆಯವರು ATM ಹೋಗ್ಬೇಕು ಅಂತಂದ್ರು. ಸರಿ ಅಂತ ಅವ್ರು ATM ಹೋದ್ರು, ನನ್ ಕಾರಲ್ಲೇ ಕುಂತಿದ್ದೆ. ಮನೆಗ್ ಬಂದು ಊಟಕ್ಕೆಲ್ಲ ರೆಡಿ ಮಾಡಿ ಊಟ ಮುಗಿಸಿ ಸಂಜೆ ಕೆಲ್ಸ ಎಲ್ಲ ಮುಗಿಸಿ ಸಿಗ್ತಾ ಇದ್ದೀನಿ ನಾನು. ವಿಜಯತೆ ಒಂದ್ 3 ಬ್ಲೌಸ್ ಅನ್ನ ಸ್ಟಿಚ್ ಮಾಡಿದ್ರು, 3 ಬ್ಲೌಸ್ ಕೊಟ್ಟಿದ್ರು. ಈ 3 ಬ್ಲೌಸಿಗೂ ಕೂಡ ಹುಕ್ಕ ಕಾಜೆಲ್ಲ ಮಾಡಿದ್ದಾಗಿತ್ತು. ಸರಿ ಅಂತ ಕವರಲ್ಲಿ ಹಾಕ್ಬಿಟ್ಟು ಕೊಟ್ಬಿಟ್ ಬಂದೆ. ಕನ್ನಡಿಲಿ ಅಂತ ತೋರ್ಸು.
ಎತ್ಕೊಂಡು.
ನನ್ ಮಗಗೆ ಆರಾಮಿಲ್ಲ, ಜ್ವರ ಆಗಿತ್ತು ಒಂದು 2 ಡೇಸ್ ಹಿಂದೆ. ಇವತ್ತು ತಲೆಯೆಲ್ಲ ವಜ್ಜೆ, ಮೈಯೆಲ್ಲ ಬಿಸಿ ಬಿಸಿ ಆಗದೆ. ಇತ್ತೀಚೆಗೆ ವಿಡಿಯೋನಲ್ಲಿ ಬತ್ತಿಲ್ಲ ನನ್ನ ಮಗ. ನನ್ನ ಮಗನ ತೋರಿಸುವ ಅಂದ್ರೆ ಡೈಲಿ ಬನಿಯನ್ ಮೇಲೆ ಬತ್ತ, ಟೀ ಶರ್ಟ್ ಇಲ್ಲ, ಶರ್ಟ್ ಇಲ್ಲ, ಏನಿಲ್ಲ. ಅದಕ್ಕೆ ಚಿಕ್ಕಮ್ಮ ತೋರ್ಸೋದೇ ಇಲ್ಲ ಮಗ. ಎಷ್ಟು ತಿಂಡಿ ತಿಂದೆ? ಒಂದೊಂದು ತಿಂದೆ ಮಗ, ಒಂದೇಯಾ?
ಆ.
ಒಂದೊಂದೇ ತಿಂದೆ.
ಹೌದು.
ಅದು ಒಂದು ತಿಂದ್ಬಿಡ್ಬೇಕಾಗಿತ್ತಲ್ಲೇ. ಹಲ್ ಬಿದ್ದು ಹೊಸ ಹಲ್ ಬಂತು.
ಅವನಿಗೆ ಅಂತ ಹೇಳ್ತಾ.
ಹಾ, ಎಂತ ಹೇಳು ಮಗ?
ಈ ಹಲ್ಲು ಬಿದ್ದೋತ ಅವಾಗೆ ಅದೇ ದಿನ ಈ ಹಲ್ಲು ಒಂದು ಬಿದ್ದತ್ರ ನಾ ಕಂಪ್ಲೀಟ್ ಭೂತ ಆಯ್ತು ಅಂತ ಹೇಳಿ.
ಹಂಗೆಲ್ಲ ಮಾತಾಡ್ಕಂತ್ರೆ. ಖುಷಿ ಸೆಲೆಕ್ಷನ್ ಅಲ್ಲಿ ಶಾಪಿಂಗ್ ಮಾಡಿದ್ದು. ಇವತ್ತು ಏನೇನೋ ಕೆಲ್ಸದ ಮೇಲೆ ಹೋಗಿದ್ದೆ ಆಯ್ತಾ ಆಚೆ. ಮೊದ್ಲಿಗೆ ಒಂದ್ ಕಡೆ ಹೋದ್ವಿ, ಅಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅಲ್ಲಿಂದ ಸೀದಾ ಖುಷಿ ಸೆಲೆಕ್ಷನ್ಗೆ ಹೋಗಿದ್ದಾಗಿತ್ತು. ಅಲ್ಲಿಂದನೂ ಕೂಡ ಬಂದು ಒಂದ್ 2-3 ಕೆಲಸ ಆಗ್ಬೇಕಿತ್ತು ನನ್ಗೆ. ಲೇಟ್ ಆಯ್ತು ಖುಷಿ ಸೆಲೆಕ್ಷನ್ ಅಲ್ಲಿ. ಈಗಾಗಲೇ ನಾನು ಮೆನ್ಷನ್ ಮಾಡಿರಬಹುದು. ಲೇಟ್ ಆದ ಕಾರಣ ಮತ್ತೆ ಎಲ್ಲೂ ಹೋಗೋದಕ್ಕಾಗ್ಲಿಲ್ಲ. ನೋಡ್ಬೇಕು, ಪೆಂಡಿಂಗ್ ಇದ್ದ ಕೆಲಸ ನಾಳೆ ಮುಗಿಸ್ಕೊಂಡ್ ಬರೋದ ಏನೋ ನೋಡ್ಬೇಕು. ನಮ್ಮನೆಯವ್ರು ಹೇಳ್ತಾ ಇದಾರೆ, ನೀನ್ ಮಾತ್ರ ಬರ್ಬೇಡ, ನಾನು ಒಬ್ನೇ ಹೋಗ್ತೀನಿ. ಮೊದ್ಲಿಗೆ ಖುಷಿ ಸೆಲೆಕ್ಷನ್ ಅಲ್ಲಿ ಏನೆಲ್ಲ ಖರೀದಿ ಮಾಡಿದೆ ಅಂತ ತೋರಿಸ್ತೀನಿ ಆಯ್ತಾ. ಇತ್ತೀಚೆಗೆ ಸುಮಾರು ಒಂದು 6-7 ತಿಂಗಳನೇ ಆಗಿತ್ತು ಅಂತ ಅನ್ಕೊಂಡಿದೀನಿ, ನಾನು ಕುರ್ತಾಗಳನ್ನೇ ಖರೀದಿ ಮಾಡಿರ್ಲಿಲ್ಲ ಆಯ್ತಾ. ನನ್ಗೆ ತುಂಬಾ ಶಾರ್ಟೇಜ್ ಇದೆ ಬಟ್ಟೆ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿತ್ತು ಒಂದು. ಇನ್ನ ಒಂದೇನಂತಂದ್ರೆ ಡೈಲಿ ವೇರ್ ಮಾಡೋದಕ್ಕೂ ಕುರ್ತಾ ಎಲ್ಲ ಸ್ವಲ್ಪ ಹಳೆದಾಗಿತ್ತು ಅನ್ನೋ ತರ ಫೀಲ್ ಆಗ್ತಾ ಇತ್ತು. ಹಾಗಾಗಿ ಖರೀದಿ ಮಾಡಿರುವಂಥದ್ದು. ನಾನು ಯಾವಾಗ್ಲೂ ಸಾಮಾನ್ಯವಾಗಿ ನನ್ನ ಹತ್ರ ಯಾವ ಕಲರ್ ಇಲ್ವೋ ಆ ತರ ತಗೊಂಡ್ ಬರೋದಕ್ಕೆ ಟ್ರೈ ಮಾಡ್ತೀನಿ. ಮೊದಲನೇದಾಗಿ ಈ ಕುರ್ತಾ, ಇದು ನಿಮಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ಆದರೆ ಚಂದ ಇದೆ. ಸಿಂಪಲ್ ಕುರ್ತಾ, ಇದು ಬಂದು ಕಾಟನ್ ಕುರ್ತಾ. ನಾನು ಈ ವಿಡಿಯೋ ಮಾಡ್ತಾ ಇರೋದು ರಾತ್ರಿ ಆಯ್ತಾ, ಹಂಗಾಗಿ ನಿಮಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ. ಇದು ಯಾವ ಕಲರ್ ಅಂತ ಗೆಸ್ ಮಾಡೋದಕ್ಕಾಗ್ತಿಲ್ಲ.
ಪರ್ಪಲ್ ಸ್ವಲ್ಪ ಮಿಕ್ಸ್ ಇದೆ.
ಹಾ, ಒಂಥರ ಮಿಕ್ಸ್, ಈ ಥರ ಹೂವು ಹೂವು ಇದೆ. ಯಾವತ್ತಾದ್ರೂ
ಹಾಂ.
ಕಾಣಿಸ್ಬೋದಲ್ಲ ಚಂದ.
ಹಾಂ.
ನಿಮಗೆ ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ ಸ್ನೇಹಿತರೆ, ಆದ್ರೆ ನೋಡೋದಕ್ಕೆ ಮಾತ್ರ ತುಂಬಾ ಚಂದ ಇದೆ ಇದು ಆಯ್ತಾ. ನಾನು ರಾತ್ರಿ ಹೊತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ಪಾಕೆಟ್ ಕೂಡ ಇದೆ. ಸಿಂಪಲ್ ಕುರ್ತಾ, ಈ ಡೈಲಿ ವೇರಿಗೆಲ್ಲ ಚೆನ್ನಾಗಿರ್ತದೆ. ನಾನು ಇಲ್ಲೇ ಇಲ್ಲೇ ಹೊರಗಡೆ ಹೋಗ್ತಿರ್ತೀನಿ ಅಲ್ವಾ, ಅವಾಗೆಲ್ಲ ಯೂಸ್ ಆಗ್ತದೆ. ಪಾಕೆಟ್ ಇದೆ ಇದಕ್ಕೆ, ಆದ್ರೆ ಸ್ವಲ್ಪ ಅಲ್ಟ್ರೇಷನ್ ಮಾಡಬೇಕು, ನನಗೆ ಸ್ವಲ್ಪ ಲೂಸನ್ನೇ ಇರೋದು. ಎರಡನೇದು ಇದು ಯೆಲ್ಲೋ ಅಲ್ಲ, ಒಂಥರ ಮಸ್ಟರ್ಡ್ ಕಲರು. ಈ ಥರ ಸ್ವಲ್ಪ ವರ್ಕ್ ಇದೆ ಇಲ್ಲಿ ಫ್ರಂಟಲ್ಲಿ, ಮಸ್ಟರ್ಡ್ ಕಲರ್ ಕುರ್ತಾ. ನಿಮಗೆ ಸ್ವಲ್ಪ ಡಲ್ ಅಂತ ಅನಿಸ್ತಾ ಇದೆ, ಆದರೆ ಕಲರ್ ತುಂಬ ಚಂದ ಇದೆ ಅಲ್ಲ.
ಹಾಂ.
ಇದೂ ಅಷ್ಟೇನೆ ಕಾಟನ್ ಕುರ್ತಾ, ಮಸ್ಟರ್ಡ್ ಕಲರ್. ಈ ಬಾರಿ ಎಲ್ಲ ಯಾವ ಕಲರ್ ಇಲ್ವೋ ಅದನ್ನು ಖರೀದಿ ಮಾಡ್ಕೊಂಡು ಬಂದಿದ್ದೀನಿ. ಇದೊಂದು ಕುರ್ತಾ, ಕಾಟನ್ ಕುರ್ತಾ, ಸಿಂಪಲ್ ಕುರ್ತಾ. ನನಗೆ ಇಂಥದ್ದೆಲ್ಲ ಡೈಲಿ ವೇರಿಗೆ ಯೂಸ್ ಆಗ್ತದೆ. ಇನ್ನ ಒಂದು ಈ ಕುರ್ತಾ, ಇನ್ನ ಇದರಲ್ಲಿ ಸ್ವಲ್ಪ ರೆಡ್ ಕಲರ್ ಎಲ್ಲ ಇತ್ತು, ನಾನು ಇದೇ ಕಲರ್ ಇರಲಿ ಅಂತ ಖರೀದಿ ಮಾಡ್ಕೊಂಡು ಇದು ಒಂದು ಕುರ್ತಾ. ಇದೂ ಅಷ್ಟೇನೆ ಕಾಟನ್ ಕುರ್ತಾ. ಇದಕ್ಕೆ ಈ ಥರ ಮಿರರ್ ವರ್ಕ್ ಹಾಕಿದ್ದಾರೆ. ಇದು ಬಂದು ಪೇಪರ್ ಮಿರರ್ ವರ್ಕು. ನನಗೆ ಯಾವ ಕುರ್ತಾ ಖರೀದಿ ಮಾಡ್ಕೊಂಡು ಬಂದ್ರೂ ಅಲ್ಟ್ರೇಷನ್ ಮಾಡ್ಕೊಳ್ಬೇಕು. ಇದೂ ಅಷ್ಟೇನೆ ಕಾಟನ್ ಕುರ್ತಾ. ಇವಾಗ ಏನಂತಂದ್ರೆ ಕಾಟನ್ ಬಟ್ಟೆ ಸಿಗೋದೇ ಕಷ್ಟ. ಬರೀ ರೇಯಾನ್ ಕ್ಲಾತು, ಇಲ್ಲ ಅಂತಂದ್ರೆ ಪಾಲಿಸ್ಟರ್ ಕ್ಲಾತು, ಇಲ್ಲ ಅಂತಂದ್ರೆ ಈ ಏನು ಹೇಳ್ತಾರೆ ಸಿಲ್ಕ್ ಮೆಟೀರಿಯಲ್ಲು, ಅವೆಲ್ಲ ಬರೋದೇ ಜಾಸ್ತಿ. ಇವತ್ತು ಖುಷಿ ಸೆಲೆಕ್ಷನ್ ಅಲ್ಲಿ ನಾನು ತುಂಬಾ ಹುಡುಕಿದೆ. ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ಇದೆ, ಅವೆಲ್ಲ ಸಿಲ್ಕು ಅಂಥದ್ರಲ್ಲಿತ್ತು. ನನಗೆ ಕಾಟನ್ ಅಲ್ಲೇ ಬೇಕಾಗಿತ್ತು, ಹಾಗಾಗಿ ನನ್ಗೆ ಗ್ರ್ಯಾಂಡ್ ಯಾವುದು ಕೂಡ ಸಿಕ್ಕಿಲ್ಲ. ಇದು ಅಷ್ಟೇನೆ ಕಾಟನ್ ಕುರ್ತಾ. ಈ ಕಲರ್ ಕೂಡ ನನ್ನ ಹತ್ರ ಇರ್ಲಿಲ್ಲ, ಇಲ್ಲದೆ ಇರೋ ಕಲರನ್ನೇ ಎಲ್ಲ ಖರೀದಿ ಮಾಡಿರುವಂಥದ್ದು. ಇದೊಂದು ಕುರ್ತಾ, ಇದೊಂದು, ಇಷ್ಟು ಕುರ್ತಾ, 3 ಕುರ್ತಾ. ಯಾವ್ದು ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ ಆಯ್ತಾ. ಸಿಂಪಲ್ ಇದ್ರೂ ಕಾಟನ್ ಕುರ್ತಾ. ನನ್ ಸ್ವಲ್ಪ ಇಷ್ಟಪಡೋದೇ ಕಾಟನ್ ಬಟ್ಟೆ ಸ್ನೇಹಿತರೆ. ಇದ್ರ ಬದಲಿಗೆ ರೆಡ್ಡು ಪಿಂಕ್ ಎಲ್ಲ ನೋಡಿದ್ದೆ, ಪಿಂಕ್ ಎಲ್ಲ ನಾನು ಹಾಕಿದ್ದೀನಿ, ಕಲರ್ ಸದ್ಯಕ್ಕಿಲ್ಲ. ನಮ್ಮ ಮನೆಯವರು ಕೊನೆಯಲ್ಲಿ ಒಂದು ಟೀ ಶರ್ಟ್ ಖರೀದಿ ಮಾಡಿದ್ದಾರೆ. ಟೀ ಶರ್ಟ್ ವೈಟ್ ಕಲರ್, ವೈಟೇ ಬೇಕು ವೈಟೇ ಬೇಕು. ಇನ್ನ ಒಂದೇನಂತಂದ್ರೆ, ಸಾಮಾನ್ಯವಾಗಿ ಖುಷಿ ಸೆಲೆಕ್ಷನ್ ಅಲ್ಲಿ ನಾನು ಬಟ್ಟೆ ಖರೀದಿ ಮಾಡ್ಕೊಂಡು ಬರ್ತೀನಿ ಅಲ್ವಾ, ಅಂದ್ರೆ ತುಂಬಾ ಬಾಳಿಕೆ ಬರ್ತದೆ ಒಂದು ನನ್ನ ಪ್ರಕಾರ.
ಯಾವುದೇ ಅಂಗಡಿಗೆ ಹೋದ್ರೂ ಕೂಡ ನೀವು ಬಟ್ಟೆನ ನೋಡಿ ಖರೀದಿ ಮಾಡಿ, ಎಲ್ಲ ತರಹ ಕ್ಲಾತು ಇರ್ತದೆ. ಹಾಗೆ ಹೇಳ್ತಾ ಇದ್ರು ಅಣ್ಣ ಅಲ್ಲಿ, ತುಂಬಾ ಜನ ಬರ್ತಾರೆ ನಿಮ್ ವಿಡಿಯೋಸ್ ಎಲ್ಲ ನೋಡ್ಕೊಂಡು, ಈ ಕಡೆಯವರೆಲ್ಲ ತುಂಬಾ ಜನ ಬಂದಿದ್ದಾರೆ, ಬರ್ತಾರೆ ಕೂಡ, ರೆಗ್ಯುಲರ್ ಆಗಿ ಕಸ್ಟಮರ್ ಇದ್ದಾರೆ ತನಗೆ ಅಂತೆಲ್ಲ ಹೇಳ್ತಾ ಇದ್ರು. ಖುಷಿ ಆಯ್ತು ಸ್ನೇಹಿತರೆ. ಇವೆಲ್ಲ ಫೋಲ್ಡ್ ಮಾಡಿ ಎತ್ತಿಡ್ಬೇಕು. ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ದಿನ ಆಯ್ತು ವಿಡಿಯೋ ಹಾಕ್ದೇನೆ, ನಾಳೆ ಆದ್ರೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗಿ ಬರ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.